ಭಗವಂತ ನಮ್ಮ ಜೊತೆಗೇ ಇದ್ದಾನೆ. ಹಾಗೆ ಅಂದರೆ ದೇಹದ ಜೊತೆಗೆ ನಾವು ನಡ್ಕೊಂಡು ಹೋಗುವಾಗ ನಮ್ಮ ದೇಹದ ಜೊತೆಗೆ ನಮ್ಮ ನೆರಳಿದ್ದ ಹಾಗೆ ಅಂತ. ಅದೆಂದೂ ಬಿಟ್ಟು ಹೋಗೋದಿಲ್ಲ ನೋಡಿ. ಅದು ಬಿಟ್ಟು ಹೋಗುತ್ತೆ ರೀ, ರಾತ್ರಿ ಹೊತ್ತಿರೋಲ್ಲ. ದೀಪ ಇದ್ದರೆ ಮಾತ್ರ ನೆರಳಿರೋದು, ಕತ್ತಲಿದ್ದರೆ ನೆರಳಿಲ್ಲ, ಯಾಕಂದ್ರೆ ನೆರಳೇ ಕತ್ತಲೆ. ಆದ್ದರಿಂದ ದೇಹದ ನೆರಳಿನ ಹಾಗೆ ಇದರಲ್ಲಿ ಒಂದು ವಿಶೇಷ ಅಂದರೆ ನಿಜವಾಗಿ ಇದು ತಿರುವು ಮುರುವಾಯಿತು. ಜೀವ ವ್ಯಕ್ತಿ, ವ್ಯಕ್ತಿಯ ನೆರಳು, ಭಗವಂತನ ನೆರಳು ನಾವು. ಆದರೆ ಭಗವಂತ ನಮ್ಮ ನೆರಳಿನಂತೆ ನಮ್ಮ ಹಿಂದೆ ಬರ್ತಾನೆ ಅಂತ ಅದು ಕಾರುಣ್ಯಕತೆ. ನಿಜವಾಗಿ ನಾವು ಅವನ ನೆರಳು, ಆದರೆ ಅವನು ನಮ್ಮ ನೆರಳಾಗಿ ಬರ್ತಾನೆ. ನೆರಳಾಗಿ ಬರ್ತಾನೆ ಅಂತ ಅನ್ನೋದರ ಅರ್ಥ ಇನ್ನೊಂದು ಅರ್ಥ ಇದೆ. ಛಾಯಾತಪವು ಬ್ರಹ್ಮ ವಿದೋ ವದಂತಿ ಪಂಚಾಗ್ನಯೋ ಯೇ ಚತುರ್ನಾಚಿಕೇತಾಹ, ಕಠೋಪನಿಷತ್ನಲ್ಲಿ ಮುಂದೆ ಬರುತ್ತೆ. ಅದೇನು ಅಂದರೆ ಭಗವಂತ ಅಲ್ಲಿಯೂ ಹೇಳ್ತಾನೆ, ಛಾಯಾತಪವು ಬ್ರಹ್ಮ ವಿದೋ ವದಂತಿ. ಭಗವಂತ ನೆರಳು, ಭಗವಂತ ಬಿಸಿಲು, ಎರಡೂ ಹೌದು ಅಂತ. ಅಂದರೆ ಭಗವಂತ ನೆರಳು ನಂಬಿದವರಿಗೆ, ಜ್ಞಾನಿಗಳಿಗೆ ನೆರಳಿನಂತೆ ತಂಪು, ನಂಬದವರಿಗೆ ಅಥವಾ ಅಜ್ಞಾನಿಗಳಿಗೆ ಅವನು ಬಿಸಿಲಿನಂತೆ ಉರಿ, ಸುಡು ಬಿಸಿಲು ಅವನು. ಹಾಗೂ ಹೌದು, ನಂಬಿದವರಿಗೆ ಅವನು ನೆರಳಾಗಿ ಬಿಸಿಲಾಗಿ ನಮ್ಮನ್ನು ಕಾಪಾಡುವವನು. ಯಾಕೆಂದರೆ ನೆರಳಾಗಿ ಆಸರೆ ಕೊಟ್ಟ, ಬಿಸಿಲಾಗಿ ಬೆಳಕು ಕೊಟ್ಟ. ಬೆಳಕು ಬೇಕು, ನೆರಳು ಬೇಕಲ್ರಿ. ನೆರಳು ಅಂದ್ರೆ ರಾತ್ರಿ ಹೊತ್ತಿನಲ್ಲಿ ಬರೇ ನೆರಳೆ, ಬರೇ ಕತ್ತಲೆ ಇದ್ದು ಏನು ಉಪಯೋಗ? ಛಾಯೆ ಬೆಳಕಿದ್ದಾಗ ಛಾಯೆ ಇರುವುದು. ಅದರಿಂದ ಅವನು ಬೆಳಕು ನೀಡಿದ, ಬೆಳಕಿನ ಮೂಲಕ ಅರಿವು ಕೊಟ್ಟ, ನೆರಳು ನೀಡಿದ, ನೆರಳಿನ ಮೂಲಕ ತಂಪು ಕೊಟ್ಟ. ಹಾಯಾಗಿ ಬದುಕು. ನೆರಳು ಅನ್ನೋದು ಸುಖಕ್ಕೆ ಸಂಕೇತ, ಬೆಳಕು ಅನ್ನೋದು ಜ್ಞಾನಕ್ಕೆ ಸಂಕೇತ. ಅದರಿಂದ ಛಾಯಾತಪ ಅಂದರೆ ಅವನು ನೆರಳು ಕೊಡ್ತಾನೆ ಅಂದರೆ ಕೊಡೆ ಹಿಡ್ಕೊಂಡು ಬಿಟ್ರೆ ಯಾರಾದರೂ ಸುಖ ನಮಗೆ. ನಾವೇ ಕೊಡೆ ಹಿಡ್ಕೊಂಡ್ರೆ ಕೈ ಹಿಡ್ಕೊಳ್ಳೋ ದುಃಖ ಒಂದುಂಟು, ನೆರಳು ಬಿಸಿಲು ಬೀಳೋದಿಲ್ಲ ಅನ್ನೋ ಸುಖ ಅದ್ರ ಕೈಯಲ್ಲಿ ನೋವಾಗ್ತಾ ಇರುತ್ತೆ. ಅದಕ್ಕೆ ಸುರಾಜ್ಯಂ ಸ್ವಹಸ್ತ ಧೃತ ದಂಡಮಿವ ಆತಪತ್ರಂ ಅಂತ ನೋಡಿ ಹಿಂದಿನ ಕಾಲದವರ ಅವರ ವೈಭವ ನೋಡಿ. ಕಾಳಿದಾಸ ಹೇಳ್ತಾನೆ, ಈ ರಾಜ್ಯ, ಈ ವೈಭವ, ಒಡೆತನ ಇದೆಲ್ಲ ಹೇಗೆ ಅಂದರೆ ನಮ್ಮ ಕೈಲೇ ಕೊಡೆ ಹಿಡ್ಕೊಂಡ ಹಾಗೆ ಅಂತ, ಬಹಳ ಫಚೀತಿ ಅಂತ. ಇನ್ಯಾರೋ ಹಿಡ್ಕೋಬೇಕು, ನಾವು ನೋಡ್ಕೊಂಡು ಹೋಗ್ಬೇಕು, ಅದು ಮಜಾ. ನಾವೇ ಕೈಯಲ್ಲಿ ಕೊಡೆ ಹಿಡ್ಕೊಂಡೋದ್ರೆ ಅದು ಕಷ್ಟ. ಅವನು ಹಿಡ್ಕೋಬೇಕು, ಅವನು ಹಿಡ್ಕೊಳ್ಳುವಾಗ ಅವನ ಮೈಗೆ ನೀರು ಬೀಳಬೇಕು, ನಮ್ಮ ಮೈಗೆ ನೀರು ಬೀಳಬಾರ್ದು, ಹಾಗೆ ಹಿಡ್ಕೋಬೇಕು. ಅವನು ಒದ್ದೆ ನೆನೀತಾ ಇರಬೇಕು, ಅವನ ಮೈಗೆ ನೀರು ಬಿದ್ದು ನೀರು ಬೀಳದ ಹಾಗೆ ಅವನು ಹಿಡ್ಕೊಂಡು ನಮ್ಮ ಮೈಗೆಲ್ಲ ಎರಡು ಹನಿ ನೀರು ಬಿದ್ದು ಬಿಟ್ಟರೆ ಕೆಂಗಣ್ಣಿಂದ ನೋಡ್ತೇವೆ ನಾನು, ಎಲ್ಲ ಏನು ಹಿಡ್ಕೊಂಡು ಸರಿ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ ಏನು ನೀನು ಅಂತ. ಇನ್ಯಾರೋ ಕೊಡೆ ಹಿಡ್ಕೋಬೇಕು, ಅವನು ನೆನ್ಕೊಂಡು ನಮಗೆ ಕೊಡೆ ಹಿಡಿಬೇಕು, ನಾವು ಕೊಡೆ ಅಡಿಯಲ್ಲಿ ಬಿಸಿಲು ಮತ್ತು ಮಳೆ ಇಲ್ಲದೆ ಸುರಕ್ಷಿತವಾಗಿ ಹೋಗಬೇಕು, ಅದು ನಿಜವಾದ ಸುಖ ಅಂತ. ಹಾಗೆ ನೆರಳು ಕೊಡೆ ಹಿಡ್ಕೊಂಡಾಗ ನೆರಳು ಅದು ಸುಖ, ಬೆಳಕು ಅದು ಜ್ಞಾನ. ಅದರಿಂದ ಭಗವಂತ ನೆರಳಿನಂತೆ ಸುಖವನ್ನು ಕೊಡ್ತಾನೆ, ಭಗವಂತ ಬೆಳಕಿನಂತೆ ಜ್ಞಾನವನ್ನು ಕೊಡ್ತಾನೆ. ಅದರಿಂದ ಅವನು ಛಾಯಾತಪ ಅಂತ.
ಅದನ್ನ ಇಲ್ಲಿ ನೆರಳು ಅಂತಂದ್ರೆ ಜೀವನ ನೆರಳು ಒಂದಾಯಿತು, ಮತ್ತೆ ನೆರಳು ಅಂದರೆ ಮರದ ನೆರಳಿದ್ದ ಹಾಗೆ, ಅದು ಹೌದು, ನಮಗೆ ತಂಪು ಕೊಡುವವನು ಹೌದು. ಅವನು ನೆರಳಿನಂತೆ ನಮಗೆ ತಂಪನ್ನಿತ್ತು ಸಂಸಾರದ ಬೇಗೆಯನ್ನು ಪರಿಹರಿಸಿ, ತುಂಬ ಬಿಸಿಲು ನಡೆದ ಕೂಡಲೇ ನಮಗೆ ಅತ್ಯಂತ ಸುಖವಾದ ಕ್ಷಣ ಯಾವುದು ಹೇಳಿ? ಬಿಸಿಲಿನಲ್ಲಿ ನಡೀತಾ ಇದ್ದಾಗ ಒಂದು ಎಲ್ಲಿಯಾದರೂ ಮರುಭೂಮಿಯಲ್ಲಿ ನಡೀತಾ ಇರುವಾಗ ಒಂದು ಮರ ಕಂಡ್ರೆ ಆಗುವ ಆನಂದ. ಮರುಭೂಮಿಯಲ್ಲಿ ಮರ ಕಂಡ ಆ ಮರದ ನೆರಳು, ಆ ಮರಕ್ಕೂ ಅಲ್ಲಿ ಮರುಭೂಮಿಯಲ್ಲ ನೆರಳು ಇರೋದಿಲ್ಲ ಮತ್ತೆ, ಯಾಕಂದ್ರೆ ಅದು ಬಿಸಿಲಿನ ಬಣ ಬಣ ಅಂತ ಮರದ ನೆರಳು ಮರದ ಅಡಿಯಲ್ಲೇ ಇದ್ಬಿಡುತ್ತೆ. ಎಲ್ಲಿಯಾದರೂ ಒಂದು ಮರದ ನೆರಳು ಸಿಕ್ಕಿತು ಅಂತಂದರೆ ಜೀವನದಲ್ಲಿ ಅದಕ್ಕಿಂತ ಆನಂದವಾದ ಕ್ಷಣವೇ ಇಲ್ಲ ಆಗ. ಹಾಗೆ ನಮ್ಮ ಈ ಸಂಸಾರವೆಂಬ ಮರುಭೂಮಿಯಲ್ಲಿ ನಡೀತಾ ಇರುವಾಗ ನಮಗೆ ನೆರಳಾಗಿ ಬರುವವನು ಅವನು ಅಂತ ಅನ್ನುವಂಥ ಮಾತಿನಲ್ಲಿ ನಮಗೆ ಆಸರೆ ಕೊಟ್ಟು ಸಂಸಾರದ ಬೇಗೆಯನ್ನು ಪರಿಹರಿಸಿ ತಂಪು ನೀಡುವವನು ಅನ್ನುವ ಒಂದು ಅರ್ಥ ಇದೆ. ಇನ್ನೊಂದರ್ಥ ದೇಹದ ನೆರಳು. ದೇಹದ ನೆರಳು ಅದು ನಮಗೆ ತಂಪು ಕೊಡುವುದಿಲ್ಲ, ಅದು ಬಿಡದೇ ಇರುತ್ತೆ, ಎಡೆಬಿಡದೆ ನಮ್ಮ ಜೊತೆಗೆ ಇರುತ್ತೆ. ಅದು ಎಡೆಬಿಡದೆ ನಮ್ಮ ಜೊತೆಗೆ ಇರುತ್ತೆ. ಇದರಲ್ಲಿ ಒಂದು ಧ್ವನಿ ಉಂಟು ನೋಡಿ. ನೆರಳು ಎಡೆಬಿಡದೆ ಇರುವುದು ಯಾವಾಗ? ಬೆಳಕು ಇದ್ದಾಗ. ಕತ್ತಲಾದಾಗ ನೆರಳಿಲ್ಲ. ಹಾಗಾದರೆ ಇಲ್ಲಿಯೂ ಹಾಗೆಯೇ ಬೆಳಕು ಅಂದರೆ ಸತ್ವಗುಣ, ಕತ್ತಲು ಅಂದರೆ ತಮೋಗುಣ. ಯಾರು ಜ್ಞಾನಿಗಳೋ ಅವರಿಗೆ ನೆರಳು, ಇವನು ನೆರಳಾಗಿ ಹಿಂಬದಿಯಿಂದ ಬರ್ತಾನೆ. ಕತ್ತಲು ಅಂದರೆ ತಮೋಗುಣ, ಯಾರು ತಾಮಸರೋ ಅವರಿಗೆ ಬೆಂಬಿಡದೆ ಅವರು ರಕ್ಷಣೆ ಮಾಡುವುದಿಲ್ಲ ಹಿಂಬದಿಯಿಂದ. ಹಾಗಾಗಿ ಈ ದೃಷ್ಟಾಂತದಲ್ಲಿ ಒಂದು ಕೆಲವು ಒಳನೋಟಗಳಿವೆ. ಒಡಲ ನೆರಳಂದದಲ್ಲಿ ಹರಿ ನಮ್ಮೊಡನೆ ತಿರುಗುವನು, ನಮ್ಮ ಜೊತೆಗೇ ತಿರುಗಾಡ್ತಾ ಇರ್ತಾನೆ. ನಾವು ಕೂತ್ರೆ ಕೂಡ್ತಾನೆ, ನಾವು ನಿಂತರೆ ನಿಲ್ತಾನೆ. ಅಲ್ಲ, ಅಲ್ಲಿ ಹೇಳಿದ್ದು ಬೇರೆ, ನಾವು ಮಲಗಿದಾಗ ಕೂಡ್ತಾನೆ, ಕೂತಾಗ ನಿಲ್ತಾನೆ, ಅದು ಬೇರೆ, ಭಕ್ತಿಗೆ ಒಲಿದು. ಇಲ್ಲದೇ ಇದ್ರೆ ನಾವು ಕೂತಾಗ ಕೂಡ್ತಾನೆ, ನಿಂತರೆ ನಿಲ್ತಾನೆ, ನಡ್ಕೊಂಡು ಹೋಗೋ ನಡ್ಕೊಂಡು ಹೋಗ್ತಾನೆ, ಬಸ್ನಲ್ಲಿ ಹೋಗೋ ಬಸ್ನಲ್ಲಿ ಹೋಗ್ತಾನೆ, ಕಾರ್ನಲ್ಲಿ ಹೋಗೋ ಕಾರ್ನಲ್ಲಿ ಹೋಗ್ತಾನೆ, ಎತ್ತಿನ ಗಾಡಿಯಲ್ಲಿ ಹೋಗೋ ಎತ್ತಿನ ಗಾಡಿಯಲ್ಲಿ ಹೋಗ್ತಾನೆ, ವಿಮಾನದಲ್ಲಿ ಹೋಗೋ ಅವನು ವಿಮಾನದಲ್ಲಿ ಬರ್ತಾನೆ. ಹೀಗೆ ನೆರಳಿನಂದದಲ್ಲಿ ಹರಿ ನಮ್ಮೊಡನೆ ತಿರುಗುವನು ಅಂತ. ಅದು ಯಾವಾಗಲೂ ಆಗೊಮ್ಮೆ ಈಗೊಮ್ಮೆ ಅಲ್ಲ, ಒಂದರೆ ಕ್ಷಣ ಬಿಡದೆ, ಒಂದು ಕ್ಷಣ, ಒಂದು ಕ್ಷಣ ಅಂತಂದರೆ ಕಣ್ಣೆವೇ ಇಕ್ಕುವ ಸಮಯ ಅಂತ ಹೇಳ್ತೇವೆ ನಾವು. ಒಂದು ಅರೆ ಕ್ಷಣ ಅಂದ್ರೆ ಏನು? ಅತ್ಯಂತ ಸೂಕ್ಷ್ಮ ಕಾಲ. ಅರೆ ಕ್ಷಣ ಅಂತಂದರೆ ಒಂದು ಕ್ಷಣ ಅಂದರೆ ಎಷ್ಟಾಗತ್ತೆ, ಅದರ ಅರ್ಧ ಅಂದರೆ ಎಷ್ಟು ಅಂತ ಲೆಕ್ಕಾಚಾರ ಅಲ್ಲ. ಒಂದು ಕ್ಷಣ ಅಂದರೆ ಒಂದು ಕ್ಷಣದಲ್ಲಿ ಬಂದು, ಕ್ಷಣಾರ್ಧದಲ್ಲಿ ಅಂತ ಹೇಳ್ತೇವೆ ನಾವು. ಅರೆ ಕ್ಷಣ ಅಂದರೆ ಕ್ಷಣಾರ್ಧ, ಕ್ಷಣಾರ್ಧದಲ್ಲಿ ಬಂದುಬಿಟ್ಟ ಅಂದ್ರೆ ಏನು? ತಕ್ಷಣ ಬಂದ ಅಂತ. ಈ ಕ್ಷಣಾರ್ಧ ಅರೆ ಕ್ಷಣ ಅನ್ನುವಂಥದ್ದು ತಕ್ಷಣ, ವಿಳಂಬ ಇಲ್ಲದೆ. ಒಂದು ಕ್ಷಣವೂ ಒಂದು ಅರ್ಧ ಕ್ಷಣವೂ ನಮ್ಮನ್ನು ಬಿಟ್ಟುಬಿಡೋದು ಅಂದರೆ ಸದಾಕಾಲ ನಮ್ಮ ಜೊತೆಗೆ ಇರ್ತಾನೆ. ಯಾರವನು? ಅವನ ಹೆಸರೇನು? ಅವನ ಹೆಸರು ಹರಿ ಅಂತ. ಒಡಲ ನೆಳಲಂದದಲ್ಲಿ ಹರಿ ನಮ್ಮೊಡನೆ ತಿರುಗುವನು ಒಂದು ಅರೆ ಕ್ಷಣ ಬಿಡದೆ ಬೆಂಬಲವಾಗಿ.
ಬೆನ್ನಿಗೆ ಬಲ ಇರೋದಿಲ್ಲ ಅಂದರೆ ಬೆನ್ನಿಗೆ ಬಲ ಕೊಡ, ಬೆಂಬಲ ಅಂದರೆ ನಿಜ ಬೆನ್ನಿಗೆ ಬಲ ಕೊಡುವವನು ಅಂತ. ಬೆನ್ನಿಗೆ ಬಲ ಅಂದರೆ ಹಿಂದುಗಡೆಯಿಂದ ಆಧಾರ, ಬೆಂಬಲ ಅನ್ನೋದು ಆಧಾರವಾಗಿ. ಭಕ್ತಾಧೀನನೆಂದೆನಿಸಿ, ಆದ್ದರಿಂದಲೇ ಅವನಿಗೆ ಹೆಸರು. ನಾನು ನಿನ್ನೆ ಮೊನ್ನೆ ಎಲ್ಲ ಇದನ್ನು ದುರ್ವಾಸರ ಹತ್ರ ಹೇಳಿರತಕ್ಕಂಥ ಮಾತು, ಭಗವಂತ ಅಹಂ ಭಕ್ತ ಪರಾಧೀನ ಅಸ್ವತಂತ್ರ ಇವ, ನಾನು ಸ್ವತಂತ್ರನಲ್ಲ, ನಾನು ಭಗವಂತ ಸರ್ವತಂತ್ರ ಸ್ವತಂತ್ರ, ಆದರೂ ಕೂಡ ನಾನು ಭಕ್ತರಿಗೆ ಅಧೀನಪ್ಪ ಅಂತ ದುರ್ವಾಸರ ಹತ್ರ ಹೇಳಿದ ಹಾಗೆ ಭಕ್ತಾಧೀನನೆಂದೆನಿಸಿ, ಹಾಗೆ ತಾನು ಅನ್ನಿಸಿ, ಅವನಿಗೆ ಭಕ್ತನ ಅಧೀನ ಆಗುವ ಅಗತ್ಯ ಏನೂ ಇಲ್ಲ. ಅದೂ ಒಂದು ಅವನ ವಿಹಾರಗಳು, ಹಾಗೆ ವಿಹರತಿ. ಆದ್ರಿಂದ ಹರಿ ಭಕ್ತಾಧೀನ ಅಂತ ವಿಹಾರ ಮಾಡ್ತಾನೆ. ಭಕ್ತಾಧೀನನೆಂದೆನಿಸಿ ತಡೆವ ದುರಿತೌಘಗಳ. ನಮ್ಮ ಜೊತೆಗೆ ಇದ್ದು ಏನು ಉಪಯೋಗ ರೀ? ನಮ್ಮ ಜೊತೆಗೆ ಅನೇಕ ಜನ ನಿಮ್ಮ ಜೊತೆಗೆ ಬರ್ತೇವೆ ಅಂತಾರೆ, ಬಂದು ಅವರು ಒಂದು ಪ್ರಾಬ್ಲಮ್ ಒಟ್ಟಿಗೆ ಬಂದರೆ. ಹಾಗೆ ಅವನು ಭಗವಂತ ನಮ್ಮ ಜೊತೆಗೆ, ನಮ್ಮ ಪ್ರಾಬ್ಲಮೇ ಜಾಸ್ತಿ ಆಗಿದೆ, ಇವನು ಕಟ್ಟಿಕೊಂಡು ಏನು ಮಾಡೋದು ನಾವು ಅಂದರೆ, ಅವನು ನಮಗೂ ಭಾರವಾಗಿ ಬರೋವನಲ್ಲ, ಬೆಂಬಲವಾಗಿ ಬರೋನು. ಅದರಿಂದ ತಡೆವ ದುರಿತೌಘಗಳ, ನಮ್ಮ ಒಟ್ಟಿಗೆ ಬರ್ತೇವೆ ಅಂತ ಕ್ಯೂ ನಿಂತವಿದ್ದಾವೆ ಬೇರೆ ಕೆಲವು, ಯಾವುದು ಪಾಪಗಳ ರಾಶಿ, ಏ ನಿನ್ನ ಜೊತೆಗೆ ಇರ್ತೇವಪ್ಪ ನಾವು ಅಂತವೆ ಅವು. ಆಗ ಅವು ಬಾರದಂತೆ ಇವನು ನಿಂತಿರ್ತಾನೆ ಅಡ್ಡಗೋಡೆಯಾಗಿ. ಹಾಗಾದ್ರೆ ಇವನ ಜೊತೆಗೆ ಬಂದದ್ರಿಂದ ನಮ್ಮ ಜೊತೆಗೆ ಬರ್ತೇವೆ ಅಂತ ಕಾದು ಕೂತೋಗಿದ್ದಾವೆ, ಯಾವಾಗ ಇವನು ಬೆನ್ನು ಹತ್ತೋದು ಅಂತ. ವಾತಾವರಣದಲ್ಲಿ ದುಷ್ಟಶಕ್ತಿಗಳು ಸದಾ ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಕಾದು ಕೂತಿದ್ದಾವೆ. ನಾವು ಮತ್ತೆ ನಾವೇ ಸ್ವತಃ ಖಾಸಗಿಯಾಗಿ ಮಾಡಿರತಕ್ಕಂಥ ಪಾಪದ ರಾಶಿಗಳು ಸದಾ ನಮ್ಮ ಜೊತೆಗೆ ಬರ್ತಾ ಇರ್ತವೆ. ಏನು ನಾವು ಮಾಡಿದ್ದು ಇನ್ಯಾವುದೂ ಬರೋದಿಲ್ಲ, ಅದು ಒಂದು ಬಂದು ಬಂದಿರ್ತೇವೆ ಪಾಪ ಪುಣ್ಯ. ಆದ್ದರಿಂದ ನಾವು ಗಳಿಸಿದ್ದೆಲ್ಲ ನಮ್ಮ ಜೊತೆಗೆ ಬರುವಂತ ಹೋದರೆ ನಾವು ಮಾಡಿದ ಪಾಪ ಮತ್ತು ಪುಣ್ಯ, ಮತ್ತು ಪುಣ್ಯ ಪಾಪ ಎರಡೂ ಬರುತ್ತೆ. ಅದು ಪುಣ್ಯ ಮಾಡಿರೋದಿಲ್ಲ, ನಾವು ಪಾಪ ಮಾಡಿರ್ತೇವೆ, ಅದು ನಾವು ತುಂಬ ಬಂದ್ಬಿಡ್ತಾವೆ ನಮ್ಮ ಜೊತೆಗೆ. ಹೀಗೆ ನಮ್ಮ ಜೊತೆಗೆ ಬಿಡದೆ ಬೆಂಬಿಡದೆ ಬರತಕ್ಕ ಇನ್ನೊಂದು ಅಂತಂದ್ರೆ ದುರಿತ ಉಘ. ನಾವು ಮಾಡಿದ ದುರಿತ ಪಾಪಗಳ ರಾಶಿ ಓಘ, ಅದು ದೊಡ್ಡ ಪರ್ವತ. ಈ ದೊಡ್ಡ ಪರ್ವತ ನಮ್ಮ ಬೆನ್ನ ಹತ್ತಿದ್ರೆ ಇವನು ಒಟ್ಟಿಗೆ ಬಂದರೆ ಅವುಗಳಿಗೆ ಬರ್ಲಿಕ್ಕೆ ಆಗೋದಿಲ್ಲ. ಆ ದುರಿತದ ರಾಶಿ ನಮ್ಮ ಬೆನ್ನು ಹತ್ತುವುದನ್ನು ತಡೆದು ನಾವು ಅವುಗಳಿಂದ ಪಾರಾಗುವುದಕ್ಕೋಸ್ಕರ ನಮ್ಮ ಜೊತೆಗೆ ಬರ್ತಾನೆ ಅಂತ. ದುರಿತೌಘಗಳ ತಡೆವ, ಅದನ್ನು ಬರದಾಗ ತಡೆದು ಬಿಡ್ತಾನೆ ಇವ. ಇವನಿದ್ರೆ ಅವುಗಳಿಗೆ ಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವುಗಳು ಹೇಳ್ತಾ ಇರ್ತವೆ, ನೀನು ಸ್ವಲ್ಪ ದೇವರ ಧ್ಯಾನ ಮಾಡೋದು ಬಿಡಯ್ಯ, ದೇವರ ಸ್ಮರಣೆ ಮಾಡೋದು ಬಿಡು, ನಮ್ಗೆ ಅವಕಾಶ ಕೊಡು ಒಳಗೆ ಬರಲಿಕ್ಕೆ ಅಂತ ಇರ್ತವೆ ಅವು. ಅವನು ಅವುಗಳ ಮಾತು ಕೇಳಿದರೆ ಅವುಗಳಿಗೆ ಒಳಗೆ ಬರ್ಲಿಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅವನು ಗಟ್ಟಿ ಹಿಡ್ಕೊಂಡು ಬಿಟ್ಟ ಅಂದರೆ ಅವುಗಳಿಗೆ ಬಹಳ ಕಷ್ಟ ಆಗುತ್ತೆ.